ಆ ಪೇಂಚು ಲಬಾಸಿಕ್.
ಸಾಹೇಬ್ರೆ, ಇವತ್ತು ಅಡಿಗೆಗೆ ಚಿಕನ್ ಮಾಡ್ಲಾ ಇಲ್ಲ ಅಂದ್ರೆ ಮಟನ್ ಮಾಡ್ಲಾ?
ಚಿಕನ್ ಮಟನ್ ಎರಡು ಬೇಡ, ಮಂಗಳೂರಿಂದ ಡ್ರೈ ಫಿಶ್ ತಂದಿದ್ದೀನಿ, ಆಯಿಲ್ ಫ್ರೈ ಮಾಡು, ಮನೆಯೆಲ್ಲ ಒಳ್ಳೆ ಸ್ಮೆಲ್ ಇರುತ್ತೆ. ಲೇ ಸ್ವಾಮೀಜಿ ಬರ್ತಾವ್ರ ಕಣೋ, ಅದ್ಯಾವ್ದೋ ಮಜ್ಜಿಗೆ ಹುಳಿನೋ ನಿಂಬೆ ಹುಳಿನೋ ಮಾಡು ಹೋಗ.
ಆಯ್ತು.
ಗಜಾಲ ಕಡೆ ಗುಜಾಲ ಕಡೆ ಢಗ ಢಮ್ ಢಗ.
ಸ್ವಾಮಿಗಳು ಯಾರನ್ನೋ ಡಗಾರ್ ಅಂತವ್ರೆ.
ಏಯ್ ಸುಮ್ನುಂಡ್ರ ಸ್ವಾಮಿ.
ಅಶ್ವಮೇಧ ಅಶ್ವಮೇಧ.
ಏಂ ಸ್ವಾಮಿ?
ನನ್ನ ದಿವ್ಯ ದೃಷ್ಟಿಯಲ್ಲಿ ಕಾಣುತ್ತಿದೆ, ನಿನ್ನ ಸೊಂಟದ ಮೇಲೊಂದು ಕುದುರೆಯುಂಟು.
ಆ ಸ್ವಾಮಿಯೇ, ಅಯ್ಯೋ.
ಮದುವೆಯಾಗಿದ್ದರೂ ನೀವಿನ್ನು ಕನ್ಯಾಮಣಿ.
ಅಯ್ಯೋ ಕಿತ್ತೋಯ್ತು. ಮಾರ್ಕೆಟ್ ಅಲ್ಲಿ ಓಪನ್ ಮಾಡ್ಬಿಟ್ರಲ್ಲಪ್ಪ.
ಸ್ವಾಮಿ, ದಯವಿಟ್ಟು ನನ್ನ ಬಗ್ಗೆ ಏನೂ ಹೇಳಬೇಡಿ.
ಅವರ ಬಗ್ಗೆ ಹೇಳಿದರೆ ಅದು ನಿಮ್ಮ ಬಗ್ಗೆ ಹೇಳಿದಂತೆ ಅಲ್ಲವೇ? ನೀರೇ ಬರದೇ ಇರೋ ನಲ್ಲಿಯಲ್ಲಿ ಬಿಂದಿಗೆ ಇಟ್ಟರೇನು ಫಲ?
ಸ್ವಾಮಿ, ತಮ್ಮ ದಿವ್ಯ ದೃಷ್ಟಿಯಲ್ಲಿ ನನ್ನ ಬಗ್ಗೆ ಏನಾದ್ರೂ ಒಳ್ಳೇದು ಕಾಣ್ತಾ ಇದ್ಯಾ?
ಬರೀ ಬಾತ್ರೂಮ್ ಕಾಣ್ತಾ ಇದೆ.
ಅಯ್ಯೋ ಸೂಪರ್.
ಸ್ವಾಮಿ ಸಾಕು, ನಿಲ್ಸಿ, ತಮ್ಮ ದಿವ್ಯ ದೃಷ್ಟಿನ ನಿಲ್ಸಿ, ಆಗಮಿಸಿ, ಬನ್ನಿ ಬನ್ನಿ
ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಸ್ವಾಮಿ.
ಅಯ್ಯೋ ಕರೆಂಟ್ ಹೊಡೆದ್ಬಿಟ್ಟು ಸ್ವಾಮಿಗಳಿಗೆ.
ಏಮಿ ಸ್ವಾಮಿ, ಏಮಿ
ಈ ಮನೆಯಲ್ಲಿ ಎರಡು ಸಮಸ್ಯೆ ಇದೆ.
ಸಮಸ್ಯೆನ?
ಒಂದು ನಾಗಮಣಿ, ಇನ್ನೊಂದು ಕನ್ಯಾಮಣಿ.
ಅದೇ ರಾಜಿ, ನನ್ನ ಮಗಳ ಸಮಸ್ಯೆ.
ಈಗ ಏಮಿ ಮಾಡುದು ಸ್ವಾಮಿ?
ನಾವು ಬಂದಾಯ್ತಲ್ಲ, ಗಜಾಲ ಕಡೆ ಭುಜಾಲ ಕಡೆ ಢಗ ಢಂ ಢಗ.
ಮೋನಿ, ಈ ಮಾಟು ಮಾಟకు ಈ ಸ್ವಾಮಿ ಡಗಾರ್ ಅಂటారు, ಡಮಾರ್ ಅಂటారు, ಯಾಲ?
ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿಸ್ಕೋಬೇಕಷ್ಟೇ, ಪ್ರಶ್ನೆ ಮಾತ್ರ ಕೇಳಬಾರ್ದು.
ತಿರ್ಗಾ ಅದೇ ಅಂಟಾರು.
ಸ್ವಾಮಿ ನಮಸ್ಕಾರ.
ಏನ್ ಚಿಕ್ಕಣ್ಣ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಸ್ವಾಮಿ.
ಕುಡಿ, ಕೊಂಚ ಕಾಫಿ ಮಾಡ್ಕೊಂಡ್ ಹೋಗು.
ನನ್ನ ಹೆಸರು ತಮ್ಗೆ ಹ್ಯಾಕ್ ಗೊತ್ತು ಸ್ವಾಮಿ?
ನಮಗೆಲ್ಲವೂ ಗೊತ್ತು.
ಓ
ಸ್ವಾಮಿಗಳೇ, ಆಶೀರ್ವಾದ ಮಾಡಿ.
ಸ್ವಾಮಿಗೆ ಆಶೀರ್ವಾದ ಮಾಡಿ. ಸ್ವಾಮಿ. ಏನಾಯ್ತು ಏನಾಯ್ತು ಸ್ವಾಮಿಗಳೇ?
ಸಗಡ ಸಗಡ ಚಾತಕ ತೂತಕ ಭೂತಕ.
ಅಯ್ಯಯ್ಯೋ ಸ್ವಾಮಿಗಳು ಇಷ್ಟೊಂದು ಕೆಟ್ಟದಾಗ ಬೈತವ್ರೆ.
ಈ ಮನೆಯಲ್ಲಿ ಎಲ್ಲೋ ಕಳ್ಳರು ಇದ್ದು ಹೋದಂತೆ ನನ್ನ ದಿವ್ಯ ದೃಷ್ಟಿಯಲ್ಲಿ ಕಾಣುತ್ತಿದೆ.
ಬರೀ ಕಳ್ಳರಲ್ಲ ಸ್ವಾಮಿ, ಅವರು ಕಚ್ಚರ ಕಂತ್ರಿಗಳು. ಸ್ವಾಮಿ ಎಷ್ಟು ಕರೆಕ್ಟ್ ಆಗಿ ಹೇಳ್ಬಿಟ್ರು.
ಸ್ವಾಮಿ, ನನಗೂ ಆ ಕಳ್ಳರು ಸಿಕ್ತಾರ ಸ್ವಾಮಿ? ಸ್ವಾಮಿ, ಅವ್ರು ನನ್ ಕೈಗೆ ಚಿಕ್ಕಲೆ ಸ್ವಾಮಿ. ಅವ್ರಕ್ಕೆ ಅಲ್ಲಿ ನೋಡಿ ಸ್ವಾಮಿ, ಅಕ್ಕಡ ಸೂಡ್ ಸ್ವಾಮಿ.
ಇದ್ಯಾವ ದೇವರು?
ಸ್ವಾಮಿ? ಅವರಿಬ್ಬರು ನನకు చాలా ಮೋಸ ಮಾಡುಂಡವ್ರು ಸ್ವಾಮಿ. ಆನಂಜಿ ಸ್ವಾಮಿ ಆಡು ಆನಂದಕ್ಕೆ నేను ಕೊಡಬಾರದೆಲ್ಲ ಕೊಟ್ಟುಬಿಟ್ಟೆ ಸ್ವಾಮಿ.
ಅಯ್ಯೋ,
ಆಡು ನೋಡಬಾರ್ದೆಲ್ಲ ನೋಡಬೇಟ ಸ್ವಾಮಿ. ಸ್ವಾಮಿ ಅದಕ್ಕೆ ನನಗೂ ಉರಿ ಉರಿಗಾ ఉంది ಸ್ವಾಮಿ. ಅವ್ರನ್ನ ಬಿಡಕ್ಕಿಲ್ಲ ಸ್ವಾಮಿ. ನನ್ನ ಕೈಗೆ ಸಿಕ್ಕರೆ 6 4 6 4 morning 6 to evening 6 వడ్డీ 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 అని ನಾನ್ ಸ್ಟಾಪ್ ಹೊಡಿತೀನಿ ಸ್ವಾಮಿ. ಸ್ವಾಮಿ ಸ್ವಾಮಿ
ಅಯ್ಯೋ ಸ್ವಾಮಿ, ನೆಲ ಕಚ್ಕೊಂಡ್ಬಿಟ್ರು.
ಏನಾಯ್ತು ಸ್ವಾಮಿ?
ನಾನು ಬಂದಾಯ್ತಲ್ಲ, ಇನ್ ಈ ಪೊರ್ಕೆಗೆ ಪೊಲೀಸ್ಗೆಲ್ಲ ಏನ್ ಕೆಲ್ಸ ಅಂತ ಇದ್ದಾರೆ ಮಹಾಸ್ವಾಮಿಗಳು.
ಅಟ್ಲ ಸ್ವಾಮಿ.
ಇದೊಂದು ಹೇಳ್ತಾನೆ ಇರ್ತಾರೆ.
ಒರೆ ಗುಂಗ್ರಿ పొరక తీసే పోలీస్ పంపే.
ಹಾ ಅಕ್ಕ, ಹಾ
ಏನಪ್ಪ ಇದು ವೇಷ? ಹೇಗೆ 9 ದಿನ ಕಳೆಯೋದು ನಾನು? ಅಯ್ಯೋ ದೇವರೇ, ಗಡ್ಡ ಕಡ್ತಾ ಆಗ್ತಾ ಇದೆ.
ನಮಸ್ಕಾರ ಸ್ವಾಮಿ. ಸಾರಿ ಸ್ವಾಮಿ. ಎಲ್ಲ ಬಂದ್ಬಿಡ್ತು, ಬಂತು ನೋಡಿ.
ಇದೆಲ್ಲ ಏನು
ಹೋಗ್ಲಿ ಹೋಗ್ಲಿ. ಹಾಲು, ಡೈರಿದು, ಟೊಮ್ಯಾಟೊ, ಕ್ಯಾರೆಟು, ಮೂಲಂಗಿ, ಕ್ಯಾಬೇಜು, ಆ ಕುಕುಂಬರು ತಗೊಂಡೋಗು ರೂಪಿ.
ಇಷ್ಟೊಂದು ಹಾಲು ಯಾಕೆ?
ಇನ್ಯಾಕೆ ಕುಡಿಯೋಕ್ ಸ್ವಾಮಿ?
ನಾನೇನ್ ಬೆಕ್ಕ ಅಷ್ಟೊಂದು ಹಾಲು ಕುಡ್ಕೊಂಡು 3 ಹೊತ್ತು ಇರಕ್ಕೆ?
ಚೂರ್ ಚೂರ ಹೀರ್ಕೊಳ್ಳಿ, ಹಸಿ ತರಕಾರಿ ನೀಟಾಗಿ ತಿನ್ಕೊಳ್ಳಿ, ಮುಳ್ಳಿನ ಹಾಸಿಗೆ ನೆಮ್ಮದಿಯಿಂದ ಮಲ್ಕೊಳ್ಳಿ. ನನ್ ಕೆಲಸ ಮುಗೀತು, ನಮಸ್ಕಾರ ಸ್ವಾಮಿಗಳೇ.
ಇದನ್ನೆಲ್ಲ ಯಾರು ಹೇಳಿದ್ದು ತಮಗೆ?
ನಿಮ್ಮ ಶಿಷ್ಯಂದಿರು 6 ತಿಂಗಳ ಮುಂಚೆನೆ ನನಗೆ ಲಿಸ್ಟ್ ಕೊಟ್ಬಿಟ್ಟಿದ್ದಾರೆ. ವಿಶ್ರಮಿಸಿ.
ಅಯ್ಯೋ, ಅವ್ನ್ ನೆಗೆದು ಬಿದ್ದನ ಸಹಾಯ. ಇದನ್ನೆಲ್ಲ ತಿನ್ಕೊಂಡು ಕುಡ್ಕೊಂಡು ಅವ್ನ ಹೆಂಗಯ್ಯ ಬದುಕಿರ್ತಾನ? ಅವ್ನ ಮನುಷ್ಯನ? ಅವ್ನ ಬಾಯಿಗೆ ಮಣ್ಣು ಹಾಕ, ಅವ್ನ ಮಕ. ಅಯ್ಯೋ ಅಯ್ಯೋ, ಮನುಷ್ಯ ಏನೋ ನೀನು ಕೋತಿ? ಇದನ್ನೆಲ್ಲ ಯಾವನ್ ತಿನ್ಕೊಂಡು ಬದುಕಿರ್ತಾನೋ?
ಮತ್ತೆ ಸುಮ್ನೆ ಬಂದ್ಬಿಡುತ್ತಾ ಕೋಟಿ? ಕಷ್ಟ ಪಡ್ಬೇಕಮ್ಮ. ಇನ್ 9 ದಿವಸ ಕಷ್ಟ ಪಟ್ಬಿಡು ಮಮ್ಮ, ಆಮೇಲೆ ನಮ್ದೇ ದುನಿಯಾ.
ಕಾವ್ಯ,
ಇದ್ಯಾವ ಪ್ರಾಣಿ?
ಕಾವ್ಯ, ಕಾವ್ಯ, ನೀನ್ ಯಾರು?
I am a cook.
ಭಗವಾನ್ ಆಶೀರ್ವಾದ ಮಾಡಿ.
ಏಯ್ ಏಯ್, ಯಾರದು ಬೆಗ್ಗರ್?
ಕೆಲಸದವ್ರ ಹತ್ರ ನಾನು ಮಾತಾಡೋದಿಲ್ಲ.
ಏಯ್ ಏಯ್ ಏಯ್, ಅಯ್ಯಯ್ಯ ಅಯ್ಯ ಅಯ್ಯೋ ರಾನ್ರಾ ಅಯ್ಯೋ ಯಾವ್ಡು ಇಂಟ್ಕೊಳಕ್ ಬಂದ್ಬಿಟ್ಟಿದ್ದಾನೆ ಪಟ್ಕೋರ.
ಕಾವ್ಯ,
ಅಯ್ಯೋ ಯಾರಿಲ್ಲ, ಯೋ ಯೋ ಯಾವ್ರ ಒಂದ್
ಸರ್, ಯಾರು ಸರ್ ನೀವು?
ನೀನ್ ಯಾರು?
ಮೋನಿ.
ಓ ಮೋನಿ, ಕಾವ್ಯಾಸ್ ಕಸಿನ್, ಮಿಸ್ಟರ್ ದಂಡಪಿಂಡ. ಶೋ ಬಾಯ್ ಮುಚ್ಚು. ಏಯ್ ದಂಡಪಿಂಡ, who is this Dandupalya?
ಏ ದಂಡು ಪಾಳ್ಯವ ఎవరు నువ్వు?
Michael.
మైకైకల్లా.
ಮೈಕಲ್ಲ.
ಏ ರಾಬರ್ಟ್ ಮೈಕಲ್ ಡಿಸೌಜಾ, ಕಾವ್ಯನ್ ಗಂಡ.
ఒరే కావ్య గండవా, పోరా పోరా, ఇది నా ఇల్లు.
నేనెందుకు పోవాలి? ఇది నా గన్ను.
ಅವಳು ಇದೇ ತರ ಅರ್ಚದ್ಲು. ನಾನು ಅಡ್ವೈಸ್ ಮಾಡಿದೆ, ಅವಳು ಆಸೆ ಪಟ್ಲು, ನಾನು ಆಲೋಚನೆ ಮಾಡಿದೆ, ಅವಳು ಪ್ರೀತಿ ಅಂದ್ಲು, ನಾನು ಪರ್ಮಿಟ್ ಮಾಡಿದೆ, ನನ್ ಮದುವೆ ಮಾಡ್ಕೋ ತಾಳಿ ಕಟ್ಟು ಅಂದ್ಲು, ನಾನು ರಿಂಗ್ ಕೊಟ್ಟು ಅವಳೀಗ ಕಾವ್ಯ ಮೈಕಲ್ ರಾಬರ್ಟ್ ಡಿಸೌಜಾ.
Your miss Michael?
Yeah.
No, ನಾನಂಬಲ್ಲ.
ಯಾಕೆ?
ಯಾಕಂದ್ರೆ ಮೈಕಲ್ ಆಲ್ರೆಡಿ 3 ಇಂಚಿದ್ದಂತ ಕಾವ್ಯ ಹೇಳ್ತಿದ್ಲು.
ಎಲ್ಲ ಬಿಟ್ರಿ, ಎಲ್ಲ ಬಿಟ್ರಿ ನೀವು. ನಮ್ ಲವ್ ನೀವು ಕೊಟ್ಟಿದ್ದ ತೊಂದ್ರೆ ತಡ್ಕೊಳಕ್ಕಾಗ್ದೆ ನಾನು ಕಾವ್ಯ ಓಡಿದ್ವಿ ಓಡಿದ್ವಿ ಓಡಿದ್ವಿ, ಅಮೇರಿಕಾವರೆಗೂ ಬರೀಗಾಲಲ್ಲೇ ಓಡಿದ್ವಿ. ಕಾಲ್ ಸೌದು ಸೌದು 6.5 ಅಡಿ ಇದ್ದು ನಾನು 5.5 ಅಡಿ ಆಗ್ಬಿಟ್ಟಿದ್ದೀನಿ. ಗಂಡ ಹೆಂಡತಿ ಅಂದ್ಮೇಲೆ 1000 ಜಗಳ ಇರುತ್ತೆ. ಅದಕ್ಕೆ ಅಂತ ನಿಮ್ ಮಗಳನ್ನ ನೀವೇ ಕಿಡ್ನಾಪ್ ಮಾಡಿ ಮನೇಲಿ ತಂದಿಟ್ಟಿದ್ದೀರಾ? ಕರಿಯೋಣ, ಕರಿಯೋ.
ಅತ್ತೆ ನೋಡಕ್ ಮೆಂಟ್ಲಿದ್ದಂಗ ಅವನೇ ಹೊಡೆದಿಡ್ದು ಬಿಟ್ಟಾನ್ ಕರಿಯತ್ತೆ.
ಎಕ್ಕಡ್ರ ಎಕ್ಕಡ್ರ ಎಲ್ರ
ಕಾವ್ಯನ್ ಪಿಲುವು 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 ಪಿಲುವು.
ಪಿಲಿತೀನಿ ಪಿಲಿತೀನಿ ಪಿಲಿತೀನಿ. ಸಾಮೆ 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 ಸಾಮೆ.
ಯಾವನೋ ಜುಟ್ಟು ಒಬ್ಬ ಗಂಟೆ ಅಲ್ಲಿ ಆರಿಸ್ಕೊಂಡು ಇಲ್ಲಿ ಟೆಂಟ್ ಹಾಕೊಂಡು ಕೂತ್ಬಿಟ್ರೆ ನಾನು ಅವನಿಗೆ ಹೆದರ್ಬೇಕಾ? ಏನೋ ಮಾಡ್ತೀಯಾ, ಏನೋ ಮಾಡ್ತೀಯಾ?
ಸಾಮೆ. ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ.
కావాలి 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 సావు సావు.
ಕಲಾಸಿ ಪಾಳ್ಯದಿಂದ ಕಸಕಿಸ್ತಾನದವರೆಗೂ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಹೋಗಿ ನನ್ನ ಪವಾಡ ಶಕ್ತಿಯಿಂದ ವಿಶ್ವವನ್ನೇ ಅಲ್ಲಕಲ್ಲೋಲ ಮಾಡಿದ ಈ ಸ್ವಾಮಿ ಭೋಗಾನಂದನ ತಪಸ್ಸಿನ ಶಕ್ತಿಯ ಬಗ್ಗೆ ಪರೀಕ್ಷೆ ಮಾಡುವೆಯಾ ಮೂರ್ಖ? ಡಗಾರ್ ಡಮಾರ್.
ಆಹಾ ಸ್ವಾಮಿ ಸ್ವಾಮಿ, ಇವನನ್ನ ಗೆಟ್ ಔಟ್ చెయ్యి
ಈಗವನು ನನ್ನ ಮುಷ್ಟಿಯಲ್ಲಿರುವನು.
అంటే ಇವನು ಇಲ್ಲೇ ఉంటాడా?
ಹಲ್ಲು ಕಿತ್ತ ಹಾವು ಎಲ್ಲಿದ್ದರೇನು, ಅವನಿಲ್ಲೇ ಇರಲಿ ಬಿಡಿ.
ಓಹ್
ಈ ಡ್ರೆಸ್ ಹಾಕೊಂಡ್ಬಿಟ್ಟು ಚಿಕನ್ ತಿನ್ನಂಗಿಲ್ಲ, ಮಟನ್ ತಿನ್ನಂಗಿಲ್ಲ, ಹಾಲು ತರಕಾರಿ. ಅಯ್ಯೋ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನಯ್ಯ ನಾನು ಕಲ್ತ್ಕೊಂಡು.
ఎంత మనము స్వామి చూపిస్తాను. ಸಮೇ ಸಮೇ
ಅಯ್ಯೋ, ಇವಳೊಬ್ಳು ಇದ್ದಾಳಲ್ಲಪ್ಪ, ರಾವ್ ಕಾಲದಲ್ಲಿ ಹುಟ್ಟವಳು. ಯಪ್ಪ. ಓಂ ನಮ ಶಿವಾಯ.
ಸಮೇ ಸಮೇ
ಏಮಿ
ಸಮೇ, ಇವನ್ಗೆ ಒಂದು ಮದ್ವೆ ಮಾಡಲಿ.
ಒಂದೇನಾ? ಮಾಡಿ ಮಾಡಿ.
ಸಮೇ, ಇವನ್ ಜಾತಕಮ ಚೆನ್ನಾಗಿದ್ದ ನೋಡಂడి.
ಅಯ್ಯೋ, ಯಾವ್ದಯ್ಯ ಜಾತಕ ನನಗೆ ಇವೆಲ್ಲ ಹೆಂಗ್ ಗೊತ್ತಾಗಬೇಕು? ಗೌರ್ಮೆಂಟ್ ಸ್ಕೂಲಲ್ಲಿ 7ನೇ ಕ್ಲಾಸ್ 8 ವರ್ಷ ಓದಿದ್ದೀನಿ.
ಸಮೇ, ಯಾಕೆ ಸಮೇ ಜಾತಕಮ ಚೆನ್ನಾಗ್ಲೇದಾ?
ಅಮೋಘವಾಗಿದೆ, ಅದ್ಭುತವಾಗಿದೆ. ಇಂಥ ಜಾತಕ ಅಲೆಲೆಲೆಲೆಲೆ 10 ಕೋಟಿಗೆ ಒಂದೇ ಸಿಗೋದು.
ಗಂಡ ಹೆಂಡತಿ ಚೆನ್ನಾಗುಂಟಾರ?
ಜೀವನದಲ್ಲಿ ತುಂಬಾ ಅನ್ಯೋನ್ಯವಾಗಿರ್ತಾರೆ.
ಬರೇ ಇವನ್ಗೆ
ಆ ಮಕ್ಕಳು ಬಿಡಿ, ತಿಂಗಳಿಗೊಂದು ತಿಂಗಳಿಗೊಂದು ಮಾಡ್ಬೋದು, ಅದು ಅವ್ರ ಕೆಪಾಸಿಟಿ ಮೇಲೆ ಅದು.
ಬನ್ನಿ ಬನ್ನಿ ಬನ್ನಿ.
ಬಂದಾಯ್ತು ಬಂದಾಯ್ತು.
ರಾಜಲಕ್ಷ್ಮಿ ಹೇಗಿದೆಯಮ್ಮ?
ಇದು ನನ್ನ ಲಕ್ಷ್ಮಿ ಮನೆ ಕಣೋ.
ಆ ಲಕ್ಷ್ಮೀನಾ?
నేను ಚೆನ್ನಾಗುಂಡದ್ರ? ಒರೆ ನೀಲಕಂಠ, నువ్వు ಚೆನ್ನಾಗುಂಡವಾ?
ಸ್ವಾಮಿಗಳೇ,
ಇವನಿಗೆ ಹೆಣ್ಮಕ್ಳು ಎಷ್ಟೊಂದು ಕೇಳೋ.
ನಿಮ್ಗೆ ಎಷ್ಟ್ ಜನ ಹೆಂಡ್ತಿರು? I mean ಎಷ್ಟ್ ಜನ ಹೆಣ್ಮಕ್ಳು?
ನಿನ್ಕೇನಪ್ಪ ಸುಮ್ಮನೆ ಉಂಡು. ಸ್ವಾಮಿ, ಈಡ ನಮ್ಮಪ್ಪನ ಮಗನ ತಂಗಿ ಕೊಡ್ಕೋ.
ಏಮಿ
ಸೋದರ ಮಾವನ ವರಸೆ. ಇವ್ರ ಮಗಳು ನನ್ನ ಮೋನಿ ಅತ್ತೆ ಮಗಳು.
ಅಲ್ಲಿ ಕೂತ್ಕೋ ರಾಜಲಕ್ಷ್ಮಿ.
ಇದೇ ಮನೆ ಅಲ್ವಾ ನನ್ ಬಂದಿದ್ದು? ಲಕ್ಷ್ಮಿಗೆ ಏನಾದ್ರು ತಂಗಿ ಹಿಂಗೆ ಇದ್ದಾಳ ಏನ್ ಕತೆ? ನಿಮ್ಮ ಲಕ್ಷ್ಮಿ ಎಷ್ಟು ಲೀಟ್ರು ಹಾಲು
ತರ್ತಾಳೆ ಕುಡಿಯಕ್ಕೆ? ಸ್ವಾಮಿ ಕೇಳ್ತಿದ್ದಾರೆ.
ಹೌದಾ?
ಹೌದೌದು, ಸ್ವಾಮಿಗಳು ಹಾಲು ಬಿಟ್ರೆ ಏನು ತಗೊಳ್ಳೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೇನೋ ಬೇರೆ ನಾನ್ಸಿಂಕ್ ಆಗ್ತಾ ಇದೆ.
ಅರ್ಥ ಆಯ್ತು. ಕೆಲವು ದಿನಗಳ ಹಿಂದೆ ಇದೇ ಮನೆಯಲ್ಲಿ ಇಂಥದ್ದೇ ಒಂದು ಹಾಲಿನ ಪ್ರಸಂಗ ನಡೆದಿರ್ಬೇಕಲ್ವೇ?
ಏನ್ ಆಶ್ಚರ್ಯ ರಾಜಲಕ್ಷ್ಮಿ, ನಮ್ಮನೇಲಿ ಯಾವತ್ತೂ ನಡೆದಿದ್ದ ವಿಷಯನ ಇವತ್ತು ಹೇಳ್ತಿದ್ದಾರೆ.
ಜ್ಞಾನ ದೃಷ್ಟಿ, ಜ್ಞಾನ ದೃಷ್ಟಿ.
ಜ್ಞಾನ.
ನಮ್ಮ ಸ್ವಾಮಿಗೆ ಎಲ್ಲ ಗೊತ್ತು. ಸ್ವಾಮಿ, ಹುಡುಗಿನ చూస్తామా?
ಏಮಿ చూస్తాము చూస్తాము.
ಅರೆ ಪಿಲಿ
ಪಿಲಿತೀನಿ ಪಿಲಿತೀನಿ. ಲಕ್ಷ್ಮಿ,
ಮೊನೆ, ಕಂಗ್ರಾಚುಲೇಷನ್ಸ್, ಸೂಪರ್ ಗುಲ್ಕನ್ ತರ ಇದ್ದಾಳೆ. ಏನು
ಅವಳು ನನ್ನ ಲಕ್ಷ್ಮಿ ಕಣೋ.
ನಿನ್ ಹುಡುಗಿನ? ಮೋನಿ ಫುಲ್ ಸ್ಪೀಡಲ್ಲಿ ಹೋಗ್ತಿದ್ದಾನೆ, ಬಿಟ್ರೆ ಈ ಬನ್ನು ಆ ಗುಲ್ಕನ್ನು ಸೇರ್ಬಿಡುತ್ತೆ. ರಿವರ್ಸ್ ಗೇರ್ ಹಾಕು.
ಗಜಾಲ ಕಡೆ ಭುಜಾಲ ಕಡೆ ಡಗ ಢಮ್ ಡಗ.
ಏನಾಯ್ತು ಸ್ವಾಮಿ?
ಏನಾಯ್ತು ಸ್ವಾಮಿ?
ಈ ಸಂಬಂಧ ನಡಿ ಕುಡ್ದು.
ఎందుకు?
ಯಾಕೆ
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 ಯಾಕೆ?
ಜಾತಕ ಹೊಂದುತ್ತಿಲ್ಲ.
ಅಯ್ಯ ಸ್ವಾಮಿ, ಆಗ್ಲೇ ಸೂಪರ್ ಅಂಟಿವೆ.
ಆಗ ಅಂಟಿತ್ತು, ಈಗ ಅಂಟುತ್ತಾ ಇಲ್ಲ.
ಯಾಕೋ ತಲೆ ಮೇಲೆ ಚಪ್ಪಡಿ ಎಳಿತಾ ಇದೀಯಾ?
ಮೋನಿ, ಅವಳು ನಾನು ಪ್ರೀತಿಸ್ತಾರ ಹುಡುಗಿ ಕಣೋ.
ಹಾಗಾದ್ರೆ ಇವತ್ತಿಂದ ಮರ್ತ್ಬಿಡು, ಅವಳು ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾಳೆ.
ಘಾತಕ, ದುರ್ಮಾರ್ಗಿ,
ಮಿತ್ರ ದ್ರೋಹಿ.
ನನಗೇನು ಕೇಳಿಸ್ತಾ ಇಲ್ಲ, ಬರೀ ಕಾಣಿಸ್ತಾ ಇದೆ.
ಕಣ್ಣನ್ನೇ ಕಿತ್ತಾಕ್ಬಿಡ್ತೀವಿ.
ಗಜಾಲ ಕಡೆ ಗುಜಾಲ ಕಡೆ ಢಗ ಢಮ್ ಢಗ.
ಅಯ್ಯಯ್ಯೋ, ಸ್ವಾಮಿಗಳು ಏನೇನೋ ಮಾತಾಡ್ತಿದ್ದಾರೆ.
ವಾದ ತಾಗಿದ ಮುಂತಾದಿದ ವಾದಿ ವಾಂತಿ ಬೇದಿ ಪುತ್ಕ.
ಈಗೇನ್ ಹೇಳ್ತಿದ್ದಾರೆ?
ಪರರ ಸ್ತ್ರೀಗೆ ವಿವಾಹ ಮಾಡಿಸೋದು ದೊಡ್ಡ ಅಪರಾಧ ಅಂತ ಸ್ವಾಮೀಜಿ ಹೇಳ್ತಿದ್ದಾರೆ.
ಏ, ಎವ್ರ ಪರಸ್ತ್ರೀ?
ಏ ಭೂಮ್ ಭಾ.
ನಿಮ್ ಪುತ್ರಿ ಮನಸ್ಸಲ್ಲಿ ಇನ್ನೊಬ್ಬ ಸುಂದರಾಂಗ ಇದಾನಂತೆ, ಇವಳನ್ನ ಅವನ್ ಕೊಟ್ಟಿಗೆಲೆ ಕಟ್ಟಾಕ್ಬೇಕು ಅಂತ ಹೇಳ್ತಿದ್ದಾರೆ.
ಕೊಟ್ಟಿಗೆನಾ?
ಕುತ್ತಿಗೆ ರೀ.
ಅಲ್ಲ, ಅವ್ರು ಇಷ್ಟೇ ಉದ್ದ ಹೇಳಿದ್ರು, ನೀನ್ ಇಷ್ಟು ಉದ್ದ ಹೇಳ್ತಾ ಇದೀಯಾ?
ಈಗ ಎಷ್ಟು ಉದ್ದ ಅಗಲಾನ ಮುಖ್ಯ, ಮ್ಯಾಟ್ರ್ ಮುಖ್ಯ.
ಅಕ್ಷಮ್ಯಂ
ಅಂದ್ರೆ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಗೀತು, ಎಲ್ಲರೂ ಮನೆಗೆ ಹೋಗಿ ಅಂತ ಹೇಳ್ತೀರಾ? ನಡೀರಿ ನಡೀರಿ ನಡೀರಿ.
ಏ ಡಗಾರ್ ಸ್ವಾಮಿ, ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ದಿದ್ರೆ ನಿನ್ನ ಗಡ್ಡ ಇವನು ವಿಗ್ಗು ಎರಡು ಕಿತ್ತಾಕ್ಬಿಟ್ಟು ಇಬ್ರು ಡೋಂಗಿ ಜನಗಳು ಅಂತ ಹಾಕೊಟ್ಬಿಡ್ತೀನಿ. ಅಬ್ಬ ಅತ್ತೆ.
ನಾಡಿ ನಾಡಿ, ಅವನೊಂಥರ ಮೆಂಟಲ್ಲು, ಮಾಡಿದ್ರು ಮಾಡ್ಬಿಡ್ತಾನೆ. ಸದ್ಯಕ್ಕೆ ಒಪ್ಕೋ, ಆಮೇಲೆ ನೋಡ್ಕೋಣ.
ಹೆಂಗೋ ನಾನು
ಆಗುತ್ತಮ್ಮ, ಒಪ್ಕೋ.
ಮೆಂಟ್ಲೇನೆ ನೀನು?
ಇಲ್ಲಪ್ಪ, ನನ್ಗವ್ರೇ ಇಷ್ಟ, ನನ್ಗವ್ರೇ ಬೇಕು.
ಲೇ, ಅವನು ಭಿಕಾರಿ ಕಣೆ, ಅವನು 3 ಕಾಸು ಜೋಬಲ್ಲಿಲ್ಲ. ಅವನು ಹುಟ್ಟು ನೋಡು, ಹುಟ್ಟು ನೋಡು. ಲಕ್ಷ್ಮಿ, ನಾನು ಯಾರ ಮಾತನ್ನು ಕೇಳಲ್ಲ, ಯಾವ ಜಾತಕನೂ ನಂಬಲ್ಲ. ಅಳೇಂದ್ರೆ ಸರ್ಕೊಳ್ಳೆ, ಭಗವಾನ್ ಕೂತ್ಕೊಳ್ಳಯ್ಯ. ರಾಜಲಕ್ಷ್ಮಿ ಕೂತ್ಕೋ, ಸರ್ಮೂಲ ಬದಲಾಯಿಸ್ಕೊಳ್ಳೋಣ.
ಸ್ವಾಮಿ.
ಏಮಿ ನೆಗದು ಬಿಟ್ಟು ಸಾಯಿರಿ ಎಲ್ಲರೂ.
ಭಗವಾನ್, ನನ್ನ ಮಗಳು ಲಕ್ಷ್ಮಿ ನಿಮ್ಮನೆಗೆ.
ನಮ್ಮ ಸೋದರಳಿಯ ನಿಮ್ಮ ಮನೆಗೆ.
ಅವಳು ನಾಣಿ ಪ್ರಾಪರ್ಟಿ
ಗೊತ್ತು. ಅವಳ ಅಜ್ಜಿ ಅವಳ ಹೆಸರಲ್ಲಿ ಮಾಡಿಟ್ಟಿರೋ 30 ಕೆಜಿ ಚಿನ್ನ ಅದನ್ನ ಯಾರು ಬಿಡ್ತಾರೆ?
ಅಲ್ಲ ಕಣೋ, ಆ ನಾಗವಲ್ಲಿಗೋಸ್ಕರ ಈ ಆಪ್ತ ಮಿತ್ರನ್ ಬಿಟ್ಕೊಡ್ತೀಯನೋ?
ಬಿಟ್ಕೊಡ್ತೀನಿ. ಅವಳ ಮೇಲೆ ಶಕುಂತಲಾ ಬಂದ್ರು ಸರಿ, ನಾಗವಲ್ಲಿ ಬಂದ್ರು ಸರಿ, ಕಜ್ಜಿ ಬಂದ್ರು ಸರಿ, ನಾನು ಅವಳನ್ನೇ ಮದುವೆ ಆಗೋದು.
ಸಾಯಿ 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 ಸಾಯಿ.
ಇದೇನೋ ಸಾಯಿ ಸಾಯಿ ಅಂತ ಬಾಬಾ ನೆನ್ಸ್ಕೊಂಡು ನನ್ಗೆ ಹೊಡೆಯಕ್ ಬರ್ತಿದ್ಯಾ?
ಎಲ್ಲಿ ದೊಣ್ಣೆ? ಎಲ್ಲಿ ನನ್ನ ಕೈಯಲ್ಲಿದ್ದ ದೊಣ್ಣೆ? ಎಲ್ಲಿ ಕೊಡ, ಇಲ್ಲಿ ದೊಣ್ಣೆನಾ?
ಪಾಪ ಕಣ ಅವನು.
ನನ್ನ ಹೊಟ್ಟೆ ಉರಿತಾ ಇದೆ, ಕೊಡ.
ಹೌದಾ? ಅಂದ್ರೆ ಹೊಡಿ.
ಅಯ್ಯೋ ನೋಡುಗರು, ನೀವು ಬಿಸ್ನೆಸ್ ಅಲ್ಲಿ ಮಾತ್ರ ಪಾರ್ಟ್ನರ್ಸ್, ಪರ್ಸನಲ್ಗೆಲ್ಲ ಅಲ್ಲ.
ಓ ಕರೆಕ್ಟ್ ಕಣ, ಅವನ್ ಪರ್ಸನಲ್ ವಿಷಯಕ್ಕೆ ನೀನೇಗೋ ಪಾರ್ಟ್ನರ್ ಆಗ್ತೀಯಾ?
ಏ ಬುದ್ಧಿ ಇದೆಯೇನೋ ನಿನಗೆ? ನನ್ನ ಪರ್ಸನಲ್ ಏರಿಯಾಗ ಅವನು ಎಂಟ್ರಿ ಆಗ್ತಿರೋದು.
ನೋಡುಗರು, ಅವನೇನ್ ಲಕ್ಷ್ಮಿ ಗಂಡನ?
ಇಲ್ಲ
ಮತ್ತೆ ಬಿಡು, ನಂಗೆ ಇಷ್ಟ ಆಗಿದ್ದಾಳೆ, ನಾನು ಮದುವೆ ಆಗ್ತೀನಿ.
ಆಗು.
ಆ ಏಯ್ ನಿನಗೆ ಬೋರ್ಡ ಇದ್ದಾಳಲ್ಲ.
ಹೇ
ಅವಳು ನೀನ್ ಮದುವೆ ಆಗು.
ಹೇ, ನಿನ್ ಲವರ್ನ ಅವನೆಂಗೋ ಮದುವೆ ಆಗ್ತಾನೆ?
ಬೇಡ, ನೀನಾಗು.
ಸರಿ, ನನ್ನ ಲವರ್ ಗತಿ?
ಅದನ್ನ ಅವನಾಗ್ಲಿ.
ಸರಿ, ಈ ಐಡಿಯಾ ಚೆನ್ನಾಗಿದೆ. ಇಲ್ಲ ಇಲ್ಲ, ಈ ಐಡಿಯಾ ಚೆನ್ನಾಗಿಲ್ಲ, ಚೆನ್ನಾಗೇ ಇಲ್ಲ. ಬೋಂಡ ನಿನ್ಗೆ, ಲಕ್ಷ್ಮಿ ನಿನ್ಗೆ, ಅಂಜಲಿ ನನ್ಗೆ.
ಚಾನ್ಸೇ ಇಲ್ಲ, ನನಗೆ ಲಕ್ಷ್ಮಿನೇ ಬೇಕು.
ಅಯ್ಯೋ ನೀ ಸಾಯ.
ಮುಚ್ಚಿ ಬಾಯ್. ಯಾಕ ಬಡ್ಕೊಂತ ಇದ್ಯಾ?
ನಾನೆಲ್ಲ ಪಡ್ಕೊಂಡೆ, ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಇದು ಸಂಗೀತನ? ಅಯ್ಯೋ, ಹಂದಿಗಳಿಗೆ ಹೆರಿಗೆ ಆಗ್ಬೇಕಾದ್ರೆ ಹಿಂಗೆ ಬಾಯ್ ಬಡ್ಕೊಳ್ಳೋದು.
ಮಿಸ್ಟರ್ ಅಪ್ಪರಾವ್, ತಲೆ ಮೇಲೆ ತಲೆ ಬಿದ್ದೋಗ್ಲಿ, ನಾನು ಲಕ್ಷ್ಮಿನೇ ಮದುವೆ ಆಗೋದು ಆಗೋದು ಆಗೋದು.
ಹೇಳಪ್ಪ.
<laughs>
ತಲುಪೋರಿಗೆ ತಲುಪಿದ್ರೆ ಏನ್ ಹೇಳ್ತವನೆ? ಹಲೋ,
ಏನ್ ಗುರು?
ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ.
ಅಯ್ಯೋ, ನೀನ್ ಬುರುಡೆ ಹೊಡೆದಾಕ್ಬಿಡ್ತೀನಿ ಕಣೆ ಇವತ್ತು.
ಅವನಿಗೆ ಎಷ್ಟು ಕೊಬ್ಬು ನೋಡು.
ಇಂದಿಗೆ 3 ದಿನದ ಪೂಜಾ ಕೈಂಕರ್ಯ ಮುಗಿದಿದೆ. ಇನ್ನು
ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ, ಕಾಪಾಡಿ ನನ್ನನ್ ಕಾಪಾಡಿ, ಬಾಣ್ಲಿ ಮಾವ ನನ್ನನ್ ಕಾಪಾಡಿ, ಅಮ್ಮ ಅವ್ರೇ ಕಾಪಾಡಿ.
ಯಾರಮ್ಮ ನೀನು?
ಅಯ್ಯಯ್ಯಯ್ಯೋ ಅಮ್ಮ ಅವ್ರೇ, ಅಮ್ಮ ಅವ್ರೇ ಕಾಪಾಡಿ ನನ್ನನ್ ಕಾಪಾಡಿ ಕಾಪಾಡಿ
ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ
ಇವಳ ಅಲ್ಲಿ ಅಲ್ಲಿ ಅಲ್ಲಿ.
ಯಾರು ಕಾಪಾಡಬೇಕು ಕರೆಕ್ಟ್ ಆಗಿ ಹೇಳು.
ಯಾರ್ ನೀನು? ಇಲ್ಲಿಗೆ ಯಾಕೆ ಬಂದಿದ್ದೀಯಾ?
ಅಯ್ಯ, ನಿಮ್ ವಂಶದ ಕುಡಿ ನನ್ನ ಹೊಟ್ಟೆ ಬೆಳೀತಿದೆ, ಇಲ್ಲಿಗೆ ಬರ್ದೆ ಇನ್ನೆಲ್ಲಿಗೆ ಹೋಗ್ಲಿ?
ಅಯ್ಯಯ್ಯೋ ಪಾಪ, ಅವರಲ್ಲ ಪೂಜ್ಯರು.
ಹಬ್ಬ
ನಿಮ್ಗೆ ಗೊತ್ತು?
ನನಗೇನ್ ಗೊತ್ತು, ಅವಳಿಗೆ ಗೊತ್ತು. ಯಾರಮ್ಮ
ನಾನಾ? ಲೇ ಬೋಂಡ, ನಿಂಗೇನ್ ತಲೆಗಿಲೆ ಕೆಟ್ಟಿದ್ಯಾ?
ಯಾಕೆ ಈ ಎಂ ಬಾಲಕೃಷ್ಣನ್ಗೆ ನೀನಲ್ವಾ ಅಪ್ಪ?
ಹೌದಾ?
ಎಂ ಬಾಲಕೃಷ್ಣ ಯಾರು?
ಈ ಪುಟ್ಟ ಗಂಡ್ಮಗು ಅಂತ ಫಿಕ್ಸಾ?
ನಾಮಕರಣನೂ ಆಗೋಯ್ತಾ? ಎಂ ಅಂದ್ರೆ ಮೋಹನ್ ಸುಂದರ್ ತಾನೆ?
ಸ್ವಾಮಿ,
ಪ್ರಪಂಚ ಇಷ್ಟೊಂದು ಫಾಸ್ಟ್ ಏನಯ್ಯ?
ಲೇ ಯಾಕೋ ಅದುಮ್ತಾ ಇದೀಯ, ಸುಮ್ನೆ ಇರೋ. ಲೇ ಏನ್ ನಾಟಕ ಆಡ್ತಾ ಇದೀಯಾ? ನಾನ್ ನಿನ್ನನ್ ಮುಟ್ಲೇ ಇಲ್ಲ, ಆದ್ರೂ ಹಿಂಗೆ ಹೆಂಗೆ?
ಯಾಕೆ ಲವ್ ಮಾಡ್ಲಿಲ್ವಾ?
ಲವ್ ಮಾಡ್ಬಿಟ್ರೆ ಪ್ರೆಗ್ನೆಂಟ್ ಆಗೋಗ್ತ್ಯಾ?
ಯಾಕಾಗ್ಬಾರ್ದು? ಸಿನಿಮಾ ಕರ್ಕೊಂಡ್ ಹೋಗ್ಲಿಲ್ವಾ?
ಕರ್ಕೊಂಡೋಗ್ಬಿಟ್ರೆ ಪ್ರೆಗ್ನೆಂಟ್ ಆಗ್ಬಿಡ್ತೀಯಾ?
ಯಾಕಾಗ್ಬಾರ್ದು? ನೀನೇನಲ್ಲಿ ಸುಮ್ನೆ ಕೂತಿದ್ದ?
ಏನ್ ಮಾಡ್ದೆ? ಅಯ್ಯೋ ಅಷ್ಟಕ್ಕೇನಾ?
ಅಷ್ಟಕ್ಕೆ ಇಷ್ಟು ಇಲ್ದೆ ಹೋಗ್ದಿದ್ರೆ ಬಾಲ ಮುರಳಿ ಕೃಷ್ಣ
ಮೂರ್ ಮೂರ? ನೀನೇನ್ ಎಣ್ಣ ಬೆಕ್ಕ? ಅಯ್ಯೋ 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 ಅತ್ತೆ ಮಾವ, ನಾನು ಅವಳನ್ನ ಮುಟ್ಲೂ ಇಲ್ಲ, ಪ್ರೆಗ್ನೆಂಟ್ ಅಂತಿದ್ದಾಳೆ.
ಅಯ್ಯಯ್ಯ, నువ్వు ಅವಳನ್ನ ಮುಟ್ಲಿಲ್ವಾ?
ಇಲ್ಲ.
ಆದ್ರೂ ప్రెగ్నెంట్. వీళ్ళకి కొద్దిగా ಹೇಳ್ಕೊಡ. ఏంటి వంశ నిందు? నిన్ను మగలు చూస్తే వీని చోట్ల ఓడిపోయింది, ఈడు చూస్తే బాలకృష్ణ
ಇಲ್ಲ.
ಹಲೋ ಹಲೋ ಹಲೋ, ಇವನ್ ಬಗ್ಗೆ ಏನ್ ಬೇಕಾದ್ರೆ ತಪ್ಪ ಮಾತಾಡಿ, ಆದ್ರೆ ನನ್ನ ಕಾವ್ಯ ಸಂಬಂಧದ ಬಗ್ಗೆ ತಪ್ಪ ಮಾತಾಡಬೇಡಿ.
బాలకృష్ణ. మాట్లాడితే
ಏಯ್ ರಾಜಮಂತ್ರಿ,
ಪಕ್ಕಕ್ಕೆ ಬರ ಇಲ್ಲಿ, ಫಸ್ಟ್ ನನ್ ಪ್ರಾಬ್ಲಮ್ ಸಾಲ್ವ್ ಮಾಡಿ. ಅಲ್ಲಿ
నీ ఏంట్రా?
ನನ್ ಪ್ರಾಬ್ಲಮ್ ಮೊದ್ಲು ಸಾಲ್ವ್ ಮಾಡಿ.
ಅಯ್ಯಯ್ಯೋ, ಇದು ಬೇರೆ ಬಂದ್ಬಿಡ್ತಾ? ನಿಲ್ಸಿ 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 ನಿಲ್ಸಿ. ಈ ಮನೆಯಲ್ಲಿ ಏನ್ ನಡೀತಾ ಇದೆ? ಆ ನಾಗಮಣಿಗೆ ಶಾಂತಿ ಆಗೋವರೆಗೂ ಈ ಮನೆಯಲ್ಲಿ ಈ ರೀತಿ ಎಲ್ಲ ನಡೆಯೋದು ಸಹಜ. ದಯವಿಟ್ಟು ಆ 9ನೇ ದಿನದವರೆಗೂ ಯಾರು ಮಾತಾಡಬಾರ್ದು. ಭಗವಾನ್ ಸಾಹೇಬ್ರೆ, ಗರ್ಭಿಣಿ ಹೆಣ್ಣು ಕಣ್ಣೀರ್ ಹಾಕಿದ್ರೆ ನಿಮ್ ವಂಶನೇ ನಿರ್ವಂಶ ಆಗುತ್ತೆ. ಅದಕ್ಕೆ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. 9 ದಿನದವರೆಗೂ ಅವಳಿಲ್ಲೇ ಇರ್ತಾಳೆ.
ಹಾ, ಮೆತಿ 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 ಮೆತಿ. ಹಾ, ಜೋಪಾನ ಜೋಪಾನ ಜೋಪಾನ. ಹಾ,
ಯಾಕೋ ಇಲ್ಲಿ ಕರ್ಕೊಂಬಂದೆ
ನೀನ್ ಮಾಡಿದ ಪಾಪಕ್ಕೆ ನನ್ ಕೊಲೆಗಾರ ಮಾಡಿಸ್ತಿದ್ಯಲ್ಲೋ.
ಅಂದ್ರೆ?
ಎಂ ಬಾಲಕೃಷ್ಣನ್ನ ನನ್ ಕೈಯಿಂದ ಮರ್ಡರ್ ಮಾಡಿಸ್ತಿದ್ಯಲ್ಲೋ.
ಅಂದ್ರೆ
ಅಬಾರ್ಷನ್.
ಅವಳು ಪ್ರೆಗ್ನೆಂಟ್ ಆಗಿಲ್ಲ, ಅಬಾರ್ಷನ್ ಎಲ್ಲಿಂದ ಮಾಡಿಸ್ತೀಯೋ?
ತಂದೆ ನೀನ್ ಸುಳ್ಳು ಹೇಳ್ಬೋದು, ತಾಯಿ ಅವಳು ಸುಳ್ಳು ಹೇಳ್ಬೋದು, ಆದ್ರೆ ಹೊಟ್ಟೆಲಿರೋ ಮಗು ಸುಳ್ಳು ಹೇಳುತ್ತೇನೋ?
ನೀನ್ ಯಾವಾಗ ಕೇಳ್ದೆ?
ಕಾರಲ್ಲಿ ಮಾತಾಡ್ಕೊಂಡ್ ಬಂದ್ವಿ,
ಅದೇನ್ FM ಮಗುನ?
ಅವನ್ ವಾಯ್ಸ್ ಮಾತ್ರ ಡಿಟ್ಟು ನಿಂದೇ ಕಣೋ.
2 ತಿಂಗಳು ಮಗು ಮಾತಾಡುತ್ತೆ ಅಂತ್ಯ, ಇವಳು ನೋಡಿದ್ರೆ 9 ತಿಂಗಳವ್ರ ತರ ಹೊಟ್ಟೆ ಹೊತ್ಕೊಂಡಿದ್ದಾಳೆ.
ಏನು?
ಒದಿತು.
Congratulations M Balakrishna definite ಆಗಿ ಪೀಲೆ ತರ ಫುಟ್ಬಾಲ್ ಪ್ಲೇಯರ್ ಆಗ್ತಾನೆ. ಏನ್ ಕಿಕ್ಕು!
ಇನ್ನೊಂದ್ ಸ್ವಲ್ಪ ಹೊತ್ತಿರೋ ಹಾಡು ಹೇಳಿಸ್ತಾಳೆ.
ಬಾ
ಲೇ ರಮಿ, ಡೆಂಟಿಸ್ಟ್ ಹೆಂಗೋ ಅಬಾರ್ಷನ್ ಮಾಡ್ತಾರೆ.
ಎರಡೂ ಕೀಳೋದೇ ಕಣ. ಬಾ. ಹಾ ಡಾಕ್ಟರ್, ಗುಡ್ ಮಾರ್ನಿಂಗ್.
Good morning.
ಡಾಕ್ಟ್ರೆ, ಎಂ ಬಾಲಕೃಷ್ಣ
ಡಾಕ್ಟ್ರೆ, ಮೊದಲು ಈ ಹುಡುಗಿ ಪ್ರೆಗ್ನೆಂಟ್ ಇಲ್ವಾ ಅದನ್ನ ಟೆಸ್ಟ್ ಮಾಡಿ.
ಕಾಲ್ ಕೊಡಮ್ಮ.
ಕೈ ತಾನೆ ನೋಡೋದು.
ಕೈ ಕಾಲು ಎಲ್ಲ ಅವಳದೆ ತಾನೆ, ಡಾಕ್ಟರ್ ನಾನು. ಕೊಡಮ್ಮ.
ಏನೋ ಒಂದ್ ಕೊಡು.
ಮಗುದು ಕಣ್ಣು, ಮೂತಿ, ಮೂಗು, ಹಲ್ಲು ಎಲ್ಲ ನಿಂತರನೆ.
ವಾಯ್ಸು ಹಾಗೆ ಇತ್ತು.
ಸುಮ್ನೆ ನೀನು. ನಾಡಿ ನೋಡಿದ್ರೆ ಗರ್ಭದೊಳಗಿರೋದೆಲ್ಲ ಕಾಣುತ್ತಾ?
ಅದೆಲ್ಲ ನಿನ್ಗೆ ಯಾಕಯ್ಯ? ಯಥಾ ರಾಜ ತಥಾ ಪ್ರಜಾ, ಯಥಾ ಬೀಜ ತಥಾ ಫಲ.
ಆ ಫಲ ಬೇಡ ಅಂತಾನೆ ಇವರಿಬ್ರು ಬಂದಿರೋದು. ಏನಾರು ಮಾಡಿ.
ಅಯ್ಯಯ್ಯಯ್ಯೋ, ನಮ್ ಎಂ ಬಾಲಕೃಷ್ಣನ್ ಮಾಡ್ರ ಮಾಡ್ತಾರೆ ಇವ್ರು.
ಕಿವುಚ ಹಾಕ್ಬಿಡ್ತಾರೆ.
ಮಗು ತಂದೆ, I mean ಗಂಡ, ಇಲ್ಲಿ ಹೆಬ್ಬೆಟ್ಟು ಹಾಕಿ ಅದನ್ನ ಆಚೆ ಹಾಕ್ಬಿಡ್ತೀನಿ. ಅದೇ ಅದೇ ರುಂಜು ರುಂಜು ಇಲ್ಲಿ ಇಲ್ಲಿ.
ಇವನು ಮಗು ತಂದೆ ಹೌದು, ಆದ್ರೆ ಇವಳ ಗಂಡ ಅಲ್ಲ.
ಅಂದ್ರೆ
ನನಗಿನ್ನೂ ಮದುವೆ ಆಗಿಲ್ಲ.
ಓ, ದಾರಿ ತಪ್ಪಿದ ಮಗುನ?
ನಾನ್ ದಾರಿ ತಪ್ಪೇ ಇಲ್ಲ ಡಾಕ್ಟ್ರೆ, ಆದ್ರೂ ಮಗ ಅಂತಿದ್ದಾಳೆ.
ಅಯೋಗ್ಯ ತಂದು.
ಇದೇನ್ರಿ ಲುಂಗಿ ಸರಿಯಾಗಾದ್ರೂ ಕಟ್ಕೋಬಾರ್ದಾ?
ಆ ಯೋಗ್ಯ ಕೊಟ್ಟಿದ್ದೆ ಇದು. ಕೆಳಗಡೆ ಕೇಳದೆ ನಾಚ್ಕೊಂಡ್ ಕೊಡ್ಲಿಲ್ಲ.
ಸರಿ ಸರಿ, ಕೂತ್ಕೊಂಡು ಡೀಲ್ ಮಾಡಿ.
ರುಂಜು ರುಂಜು.
ರಮೆ, ಇವನ್ ಡಾಕ್ಟರ್ ತರನೇ ಕಾಣಿಸ್ತಿಲ್ವಲ್ಲೋ? ಯಾವತ್ತಾದ್ರೂ ಮುಂಚೆ ಕುಯ್ದಿದ್ದೀರಾ?
ಯಾಕಪ್ಪ ಹೆಂಗನ್ಸುತ್ತೆ? ದಿನಕ್ಕೆ 2, ಭಾನುವಾರ ಮಂಗಳವಾರ 8, ಬಕ್ರಿದ್ದು ರಂಜಾನು ಪುರ್ಸೊತ್ತಿಲ್ಲ. ಕ್ಯಾಚೆ ಕ್ಯಾಚೆ.
ಡಾಕ್ಟ್ರೆ ನೋಡಿ, ಸಣ್ಣ ವಯಸ್ಸು, ಏನೋ ಟೈಮ್ ಪಾಸ್ ಮಾಡ್ಬಿಟ್ಟಿದ್ದಾರೆ, ಏನಾರು ಮಾಡಿ.
ಅಪರಾಧ ಮಾಡವನಪ್ಪ ಅವನು.
ನೀವು ಒಂದು ಅಪರಾಧ ಮಾಡಿ.
20 ಲಕ್ಷ ಆಗುತ್ತೆ.
ನಾನು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತೀನಿ, ಅಲ್ಲಿ ಪುಕ್ಸಟ್ಟೆ ಮಾಡ್ತಾರೆ.
ಪೊಲೀಸ್ನವರು ಜೊತೆಲಿ ಬರ್ತಾರೆ.
ಅಯ್ಯಪ್ಪ.
ನೋಡ ಮೋನೆ, ನಿನಗಿರೋದು 2 ಆಪ್ಷನ್. ಒಂದು 20 ಲಕ್ಷ ರೂಪಾಯಿ ಕೊಟ್ಟು ನಿನ್ ಮಾನ ಮರ್ಯಾದೆ ಗೌರವ ಎಲ್ಲ ಉಳಿಸ್ಕೊ, ಅಥವಾ ಆ ಲಕ್ಷ್ಮಿನ ನಾನಿಗ್ ಬಿಟ್ಟಾಕ್ಬಿಟ್ಟು ನೀನ್ ಈ ಬೋಂಡಾನ್ ಮದುವೆ ಆಗ್ಬಿಡು.
ಅಯ್ಯಯ್ಯೋ, ನನ್ ಗಂಡನ್ ಮಾನ ಹೋದ್ರೆ ನನ್ ಪ್ರಾಣ ಹೋದಾಗೆ ರೀ.
ಹೌದಾ? ಹಾಗಾದ್ರೆ ಬೇಡ.
ಏನ್ ಬೇಡ?
ಅಬಾರ್ಷನ್ ಬೇಡ.
ನಾಣಿ ಎಸ್ಕೇಪ.
100%.
Michael, Michael, where are you? Michael, Dad!
ಮಗಳೇ,
Where is my Michael? Michael, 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 Michael! Hey, who are you? Where is my Michael? Michael!
ನನಗೂ
Michael! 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 Oh my love!
Darling, my love, daddy.
ಯಾರದು?
ಕಾವ್ಯ.
ಯಾವ ಕಾವ್ಯ?
ಅದೇ ಮೈಕಲಿಂದ ಓಡೋಗಿದ್ಲಲ್ಲ.
ಇಲ್ಲಿ ಯಾಕೆ ಬಂದ್ಲು?
ಇದು ಅವಳ ಮನೆ ಬಂದ್ಲು.
ಈ ಮನೆ ಕಾವ್ಯನ?
ಹೌದು.
ನನ್ ಯಾಕೆ ತಪ್ಕೊಂಡ್ಲು?
ಮೈಕಲ್ ಅವಳ ಗಂಡ.
ಆದ್ರೆ ನಾನ್ ಮೈಕಲ್ ಅಲ್ವಲ್ಲ?
ನೀನೇ ತಾನೇ ಮೈಕಲ್?
ನಾನಲ್ವಲ್ಲ?
ಅದವಳು ಗೊತ್ತಲ್ಲ.
ನಾನ್ ನಿಮ್ಗೊಂದ್ ಮಾತು ಹೇಳ್ದೆ ಮನೆ ಬಿಟ್ಟು ಹೊರಟೋದೆ ಡ್ಯಾಡಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. I am so sorry.
ಈಗ್ಲಾದ್ರೂ ಬಂದಿಯಲ್ಲಮ್ಮ.
ರೀ, ಏನ್ರಿ ನೀವು? ನಾನೇನೋ ಕೋಪದಲ್ಲಿ ಮನೆ ಬಿಟ್ಟು ಹೋಗೋತ್ರ ಆಕ್ಟ್ ಮಾಡಿದ್ರೆ ನೀವ್ ನನ್ ಹುಡ್ಕೊಂಡು ಇಲ್ಲಿವರೆಗೂ ಬರೋದಾ? ಈ ಮನೆಯವರು ನಮ್ಮಿಬ್ರ ಬಗ್ಗೆ ಏನು ಅಂತ ತಿಳ್ಕೊತಾರೆ. ರೀ, ನೀವೇನು ಹೋಗ್ರಿ ಆ ಕಡೆ, ಗಂಡ ಹೆಂಡತಿ ಮಧ್ಯೆ ಬಂದ್ಬಿಟ್ರು. ನೀವ್ ಇಲ್ದೆ ನಂಗ್ ನೈಟ್ ಎಲ್ಲ ನಿದ್ದೆ ಬಂದಿಲ್ಲ, ಒಬ್ಳೆ ಮಲ್ಗಕ್ಕೆ ಎಷ್ಟು ಸಂಕಟ ಆಗ್ತಿತ್ತು ಗೊತ್ತಾ ನಿಮ್ಗೆ?
ನೀನ್ ಮನೆ ಬಿಟ್ಟು ಹೋಗುವಂತದ್ ಏನಮ್ಮ ಆಯ್ತು?
ಈ ರಾಜಮಂಡ್ರಿ ಇದ್ದಾಳಲ್ಲ, ರಾಜಮಂಡ್ರಿ ನನ್ನ ಹಿಡಿದು ಈ ಕೋತಿ ಕಟ್ಟಾಕ್ಬಿಡ್ತು, ಅದಕ್ಕೆ ನಾನ್ ಮನೆ ಬಿಟ್ಟು ಹೋಗಿದ್ದು.
ಯಾರನ್ನ ಕೋತಿ ಅಂತ ಇದ್ಯಾ? ನಾನು ಕೋತಿ ಅಂದ್ರೆ ಅವ್ನ್ ಮೇಕ ತರ ಇದ್ದ ಕರಡಿನ ಕಟ್ಕೊಂಡಿದ್ಯಾ? ನನ್ಗಿಂತ ಚೆನ್ನಾಗಿದ್ದಾನೆ ಅವನು.
ಏಯ್, ನನ್ ಗಂಡನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ್ವಾ ನಿನ್ಗೆ. ಒದ್ರೆ ಬಂದ್ರೆ
ಜಾಗ ನೋಡ್ಕೊಂಡು ನೋಡಿ, ಬಾಯಿಂದ
ಏನೋ
ಯಾವಳೆ ನೀವು? ಯಾವಳೆ ಯಾವಳೆ ಮನೆ ಬಿಟ್ಟು ಹೋಗಿ ಆಯ್ತಲ್ಲ, ನಿಕ್ ಮಾನ ಮರ್ಯಾದೆ ಉಂದ
ಉಂದ
ಇಂಟ್ಲ ಉಂದೆ ಬೆಳಗಾಂ ಕುಂದ.
ಏ, ಎಂತ ಸರಿ?
ಏಯ್,
1 2
ಓ ಏಮಿ ಏಮಿ ಏನಾಯ್ತು? ಓ ಓ ಓ ಬಂದ್ಬಿಟ್ಟ. ಗಜಾಲಕಡಿ ಗುಜಾಲಕಡಿ ಡಗ ಢಮ್ ಢಗ.
ಅಮ್ಮ ಅಮ್ಮ ಸ್ವಾಮಿ, ಇದೇನು ಮನೇನಾ ಇಲ್ಲ ನನ್ ಮಗನ್ ಮೆಂಟ್ಲ ಆಸ್ಪತ್ರೆನಾ?
ಸ್ವಾಮಿ, 9 ದಿನದವರೆಗೂ ವೆಯ್ಟ್ ಮಾಡೋದ್ ಬೇಡ, ಇವತ್ತೇ ಪೂಜೆ ಮಾಡಿ ಮುಗಿಸ್ಬಿಡಿ.
ಏನು ಗೊತ್ತಾಗ್ತಾ ಇಲ್ಲ.
వద్దు, ಬೇಡ, 9 ದಿನಕ್ಕೆ ಶೈಯಲ್ಲಿ.
ಸರಿ ಅನುಭವಿಸಿ.
ಕಾವ್ಯ, ನಿನ್ ಗಂಡನ್ ಕರ್ಕೊಂಡು ಮಾಡಿಗೆ ಹೋಗು. ನೀನು ನಿನ್ ಗಂಡನ್ ಕರ್ಕೊಂಡು ರೂಮ್ಗೆ ಹೋಗು.
ನೀನೇ ಗಟ್ಟಿ ಬಾ.
ನಾನು ಇವಳಿಗೆ ಶಾಂತಿ ಮಾಡ್ಬೇಕು, ಹಾಗಾಗಿ ಪೂಜಾ ಕೋಣೆಗೆ ಹೋಗ್ತಾ ಇದ್ದೀನಿ.
ಮತ್ತೆ ವಾಪಸ್ ಇಲ್ಲೇ ಕರ್ಕೊಂಡ್ ಬರ್ತೀರಾ?
ಮೆಂಟ್ಲ ಆಸ್ಪತ್ರೆಗೆ ಬರ್ತೀನಿ.
ಬೇಗ ಬಂದ್ಬಿಡಿ. ಎಲ್ರು ಒಂದೊಂದ್ ಸೆಟ್ ಮಾಡ್ಕೊಂಡ್ಬಿಟ್ರೆ ನಾವ್ ಯಾವ್ದು ಸೆಟ್ ಮಾಡೋದು? ಯಾವ್ದು ಕಾಣ್ತಾ ಇಲ್ವೇ? Any vacancy please? ಏನೋ ಬಡಿ, ನೀ ಫ್ರೀ ಇದ್ಯಾ? ಒಂದ್ 10 ನಿಮಿಷ ಬಾ. ಅಯ್ಯ ಬಾಬಾ ನೀನು, ಅಯ್ಯ ಬಾ ಹೇಳ್ತೀನಿ.
ರಾಜು, ರಾಜಲಕ್ಷ್ಮಿ, ನಾವು ಹೋಗೋಣವಾ?
ನೀ ಮೂತಿ.
ಅಂಜಲಿ, ಇವತ್ತಿನ ಸಿಚುವೇಶನ್ ಏನು ಅಂದ್ರೆ, ಕಥಾನಾಯಕಿ ಗೊತ್ತಾಗುತ್ತೋ ಇಲ್ವೋ, ಕಥಾನಾಯಕಿಯ ಕಣ್ಣೆದುರೇ ಕಥಾನಾಯಕ ಬೇರೊಂದು ಹುಡುಗಿಯ ಜೊತೆ ಶಾಪಿಂಗ್ ಮಾಡಲು ಬರ್ತಾ ಇದ್ದಾನೆ.
ಯಾ ಯಾ
Anjali, ನಾಯಕಿ ನಾಯಕನನ್ನ ದುರ್ಗುಟ್ಕೊಂಡು ನೋಡ್ತಾ ಇದ್ದಾಳೆ. ನಾಯಕಿ ಎದುರೇ ನಾಯಕ ಆಕೆ ಜೊತೆ ಸರ್ಸ ಆಡ್ತಾ ಇದ್ದಾನೆ. ಸರ್ಸ ಅಂದ್ರೆ ಗೊತ್ತಲ್ಲ?
ಗೊತ್ತಾಗ್ತಾ ಇದೆ.
ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಅಳಿಯ, ಮಗಳು.
ಹಲೋ,
ಮದುವೆಲಂತೂ ನಾಲ್ಕು ಅಕ್ಷತೆ ಹಾಕೋಕಾಗ್ಲಿಲ್ಲ. ಅಳಿಯನಿಗೊಂದು ಒಳ್ಳೆ ಸೂಟು, ಮಗಳಿಗೊಂದು ಒಳ್ಳೆ ಸೀರೆ, ಬೆಲೆ ಎಷ್ಟಾದ್ರೂ ಪರವಾಗಿಲ್ಲ.
ಹಾಫ್ ಇಲ್ವಾ?
ಹಾಫ್ ಇಲ್ಲ ಸರ್.
ಕ್ವಾರ್ಟರ್?
ಹಲೋ,
ನಾನು ಹಲೋ ಅಲ್ಲ, ಕಾವ್ಯ ಮೈಕಲ್ ಡಾರ್ಲಿಂಗ್.
ನೀನ್ ಸರ್ ಸ್ವಲ್ಪ ಟೀ ಶರ್ಟ್ಸ್ ತರ್ತೀರಾ?
ತರ್ತೀನಿ ಸರ್.
ನೀನ್ ಕಾವ್ಯ ಗೊತ್ತು, ಆದ್ರೆ ನಾನ್ ಮೈಕಲ್ ಅಲ್ಲ.
ಮೈಕಲ್ ಅಲ್ವಾ?
ನಿನಗೆ ಗೊತ್ತಿಲ್ವಾ?
ಅಲ್ವಾ?
ಅಲ್ಲ.
ಏನಮ್ಮ
ಮಾವ, ಇದು ಚೆನ್ನಾಗಿದ್ಯಾ ಅಂತ ಕೇಳ್ತಿದ್ದಾಳೆ. ಓಕೆ,
ತುಂಬಾ ಚೆನ್ನಾಗಿದೆ.
ನಾಯಕ ತಲೆಗೆ ವಿಗ್ ಹಾಕಿರ್ತಾನೆ. ನಾಯಕಿಗೆ ಡೌಟ್ ಬರುತ್ತೆ. ನಾಯಕಿ ಏನ್ ಮಾಡ್ತಾಳೆ? ಅಲ್ಲಿರೋ ಫ್ಯಾನ್ ತಗೊಂಡ್ಬಿಟ್ಟು ಅವನ್ ತಲೆಗೆ ಹಿಡಿತಾಳೆ. ವಿಗ್ಗು ಹಾರಿ ಹೋಗ್ಬಿಡುತ್ತೆ. ನಾಯಕನ ಬಣ್ಣ ಬಯಲಾಗ್ಬಿಡುತ್ತೆ. ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು. ಎಸ್ ಸರ್, ಏನ್ ಕೊಡ್ಲಿ?
ಅದು ನನಗೆ
ಏನ್ ಪ್ಯಾಂಟಾ ಸರ್?
ನಿಮ್ಮ ಹೆಸರು?
ಫರ್ಜಾನಾ.
ಫರ್ಜಾನ, ನನಗೆ ಇದು ಬೇಕು.
ಹನಿ ಬನ್ನಿ ಹನಿ ಬನ್ನಿ ಡಕ್ ಡಕ್.
You're my pumpkin, pumpkin, you're my honey bunny, you're my honey bunny, feeling something something.
You are my honey bunny. You are my ಅಕ್ಕ, ನಿನಗೆ ಗೊತ್ತಿಲ್ಲದೆ ಒಂದು ಮಿಸ್ಟೇಕ್ ಮಾಡ್ಬಿಟ್ಟೆ. I am love ಈ ಹುಡುಗಿನ ಪ್ರೀತಿ.
ಇವರೇನ ನಿಮ್ಮ ಅಕ್ಕ?
My sister.
ಅಯ್ಯೋ ಅತ್ತೆ,
ಅಯ್ಯೋ ಅಯ್ಯೋ,
ಒಳ್ಳೆ ಪೇರಲ್ಲ ಮಾಮ.
ನೆಕ್ತಾವಳಲ್ಲಪ್ಪ.
అమ్మయ్యా, ఒరేయ్ జోడి సూపర్ గా ఉంది.
ఏమి ಕಲ್ಯಾಣ ಮಸ್ತು ಶುಭಸ್ಯ ಶೀಘ್ರಂ.
ಅವಳು ನನ್ನ ಲವರು ಅಂಜಲಿ.
ಮದುವೆ. Hello, side please. ಏನ್ ಹತ್ರ ಬಂದ್ ಮೂಸ್ ನೋಡ್ತಾ ಇದ್ಯಾ?
ಹತ್ರ? ಹೈ, ನಾನು ಯಾರು ಗೊತ್ತಿಲ್ಲ ನಿನ್ಗೆ? ಗೊತ್ತಿಲ್ಲ ನಿನ್ಗೆ?
ನೀನು ಇವರು ನನ್ ಲವರು, ನನ್ ಲವರ್ ತರನೇ ಇದಾರೆ.
ತರನಾ? ಅಂದ್ರೆ ಲವರು
ಸತ್ತೋದ.
ಸಾಯಿಸೇ ಬಿಟ್ರಾ?
ಅಯ್ಯೋ ಅಕ್ಕ, ಈ ಹುಡುಗಿ ಕತೆನೆ ಏನಂತ ಕೇಳ್ತೆ ಅಕ್ಕ. ಇಂತ ಸುಂದರವಾದ ಹುಡುಗಿ ಟೌನ್ ಅಲ್ಲಿ ಎದುರುಗಡೆ ಸಿಗ್ನಲ್ ಅಲ್ಲಿ ಕೂತ್ಕೊಂಡು ಅಯ್ಯೋ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ಕೊಂತ ಇದ್ಲು. ನಾನು ಕಾಸ್ ಗೀಸ್ ಬೇಕೇನೋ ಅಂತ ಚಿಲ್ಲರೆ ಕಾಸು ಹಾಕೋಣ ಅಂತ ನೋಡ್ದೆ. ಇವಳಿಗೆ ಗಂಡ ಹಾಕ್ಬೇಕಾಗಿರೋನು ಇವಳ ಲವ್ವರು ಪಾಪ ಇವಳನ್ನ ನಡು ರೋಡಲ್ಲಿ ಬಿಟ್ಬಿಟ್ಟು ಹೋಗಿ ಲಾರಿ ಸಿಕ್ಕಾಕೊಂಡ್ ಸತ್ತ.
ಸಾಯದ್ ಸತ್ತ ಇವಳಿಗೆ ಹೇಳ್ಬಿಟ್ಟಾದ್ರು ಸತ್ನಾ, ಇವಳು ಯಾರಾದ್ರೂ ಬೇರೆಯವನ್ನ ಲಾಕ್ ಮಾಡ್ಕೋಬೋದಿತ್ತು. ಅದ್ ಮಾಡ್ಲಿಲ್ವೇ ಲುಚ್ಚ ಲಫಂಗ loafer.
Hello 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 hello, ಸತ್ತೋರ್ ನಂಗೆ ಬೈಬಾರ್ದು.
ಬೈತೀನಿ.
ಏಯ್, ಸತ್ತವ್ರು ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತೀಯಾ? ಬೈಬಾರ್ದು ಅಂತ ಹೇಳು ಸಾಕು.
ಪಾಪ, ಅಯ್ಯೋ ಪಾಪ.
ನನಗೂ ಅದೇ ಅನ್ಸಿದ್ದು. ಇಮಿಡಿಯೇಟ್ ಆಗಿ I love you ಅಂದೆ, ಆ ಲಾಕ್ ಮಾಡ್ದೆ, ಇನ್ ನಿನ್ನ ಹತ್ರ ಕರ್ಕೊಂಬಂದೆ ಅಕ್ಕ.
ಗುಂಗ್ರಿ, ಲೈಫ್ లో ಫಸ್ಟ್ ಟೈಮ್ ಮಂచి ಕೆಲಸ ಮಾಡಿದ್ಯಾ ಸ್ವಾಮಿ, ಅವ್ರಿಗೆ ಮಾಡು ಆಶೀರ್ವಾದ.
ಗಜಾಲ ಕಡೆ ಗುಜಾಲ ಕಡೆ ಡಗ ಡಮ್ ಡಗ.
ಅಯ್ಯ, ಇದೇನ್ ಸ್ವಾಮಿ, ಹುಡ್ದಬ್ಬಕ್ಕೆ ಮದ್ವೆಗೆ ತೀತಿಗೆ ಎಲ್ಲದಕ್ಕೂ ಒಂದೇ ಮಂತ್ರ ಇಟ್ಟಿದ್ರಲ್ಲ, ಬೇರೆ ನಿಮ್ಮ ಬೊಗಸೆಯಲ್ಲಿ ಇಲ್ವೇ ಇಲ್ವಾ?
ಗುಂಗ್ರಿ ಢಾರ್ ಡಂಗ್ ಢಾರ್.
ಅಕ್ಕ,
ವಾರರೇ
పోతానక్క.
ಹನಿ ಬನ್ನಿ, ಬನ್ನಿ ಹೋಗೋಣ.
ಹನಿ ಬನ್ನಿ, Come on, we'll go. Hey, side please. ಒಂದ್ ಚೊಂಬಲ್ ಹಾಲು ತಗೊಂಡ್ ಮೇಲ್ ಬಂದ್ಬಿಡು. Thank you.
ಮೋನೆ.
ಹೋಗ್.